ಅಲ್ಲಿ ಯಾವುದೋ ಉತ್ತರ ಪ್ರದೇಶದಲ್ಲಿ ಕಾಲು ತುಳಿತ ಆಗಿ ಯಾವುದು ಕುಂಭಮೇಳ, ಹಾಂ ಮೂವತ್ತು ಜನ ಸತ್ತಿದ್ದಕ್ಕೆ ಏನು ಖರ್ಗೆ ಬಾಯ್ ಬಾಯ್ ಬಡ್ಕೊಂಡಿತ್ತು, ಏನೋ ನೀವು ಕುಂಭಮೇಳದಲ್ಲಿ ಮುಳುಗ್ಬಿಟ್ರೆ ಹೋಗಿ ನಿಮಗೆ ಅನ್ನ ಬತ್ತೈತಾ ಅಂತಂದರು. ನಾನು ಅವ್ರನ್ನೂ ಕೇಳಕ್ಕೆ ಇಷ್ಟಪಡ್ತೀನಿ, ಯಾರು ಖರ್ಗೆ ಅವ್ರನ್ನ, ನಿಮ್ಮ ಜನಾಂಗದವರೇ ಇಲ್ಲಿ, ಇವ್ರಿಗೆ ಪ್ರಾಣ ಭಿಕ್ಷೆ ಕೊಡಿ, ಇವ್ರಿಗೆ ಇವ್ರಿಗೆಲ್ಲ ಪ್ರಾಣ ಭಿಕ್ಷೆ ಕೇಳ್ತಾ ಇದ್ದಾರೆ, ನಮಗೆ ಪ್ರಾಣ ಕೊಡಿ ಭಿಕ್ಷೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಯಾಕೆ ನೀವು ಪಾರ್ಲಿಮೆಂಟಲ್ಲಿ ಇದ್ರ ಬಗ್ಗೆ ಮಾತಾಡಿಲ್ಲ, ಮೈಕ್ರೋ ಫೈನಾನ್ಸ್ ಬಗ್ಗೆ? ಅಲ್ಲಿ ಮೂವತ್ತು ಜನ ಸತ್ತಿರೋದಕ್ಕೆ ಮಾತಾಡಿದ್ರಿ, ಇಲ್ಲಿ ಮೂವತ್ತು ದಾಟಿ ಮೂವತ್ತೈದಕ್ಕೆ ಹೋಗ್ಬಿಟ್ಟಿದೆ, ಮೂವತ್ತು ದಾಟಿ ಮೂವತ್ತೈದಕ್ಕೆ ಹೋಗಿದೆ. ಇದ್ರ ಪ್ರಶ್ನೆನ ಯಾಕೆ ಮಾಡ್ತಾ ಇಲ್ಲ ನೀವು ಪಾರ್ಲಿಮೆಂಟಲ್ಲಿ? ಯಾಕೆ ಬಾಯಿ ಮುಚ್ಕೊಂಡಿದ್ದೀರ ಇಲ್ಲಿ? ಸತ್ತಿರೋರು ಆಲ್ಮೋಸ್ಟ್ ಅಲ್ಲೆಲ್ಲ ದಲಿತರೇ, ಇವ್ರಿಗೆ ನ್ಯಾಯ ಕೊಡೋದು ಎಲ್ಲಿ? ಏನಂಗೆ ಗೌರವ ಇದೆ, ಮಾನ ಮರ್ಯಾದಿದ್ದು ಬೇಡ. ನಾ ಈ ಪ್ರೆಸ್ಸಲ್ಲಿ ಹೇಳಿದ್ದಾರೆ, ನಾನು ಯಾರು ಮಾಡೋದು ಬೇಡ, ಯಾವ ಸಾಲಕ್ಕೆ ಹೆದರಬೇಡಿ ಅಂತ. ಸಿದ್ದರಾಮಯ್ಯ ನೀವು ಏನು ಇದೇ ರೋಡಲ್ಲೇ ಹೋಗ್ತೀರಲ್ಲ ದಿನೇ, ಬೆಂಗಳೂರು ಟು ಮೈಸೂರು ಯಾವಾಗ ಹೋಗ್ತಿರಲ್ಲಪ್ಪ ಸೈರನ್ ಹಾಕೊಂಡು, ಒಂದು ನಿಮಿಷ ನಿಲ್ಲಿಸ್ಬಿಟ್ಟು ಬಂದು ಇಲ್ಲಿ ಓ ಮಾತಾಡಿ, ಏ ನಾನು ಇದ್ದೀನಿ ಅಂದರೆ ಮೆಸೇಜ್ ಓದ್ತಾಯ್ತಲ್ಲ ಫೈನಾನ್ಸ್ ಕಂಪನಿಗಳಿಗೆಲ್ಲ. ನಾನು ಕೇಳೋಕೆ ಇಷ್ಟಪಡ್ತೀನಿ, ಎಷ್ಟು ಜನ ನೀವು ಫೈನಾನ್ಸ್ ಕಂಪನಿಗಳು, ನಾನು ಇವಾಗ ಡಿ ಸಿ ಹತ್ರ ಮಾತಾಡಿದೆ, ಎಸ್ ಪಿ ಹತ್ರ ಮಾತಾಡಿದೆ, ಅರವತ್ತು ಫೈನಾನ್ಸ್ ಕಂಪನಿಗಳಿದೆಯಂತೆ ಮಂಡ್ಯದಲ್ಲಿ. ಕರ್ನಾಟಕದಲ್ಲಿ ಲೆಕ್ಕ ಸಾವಿರಾರು ಆಗೋಯ್ತು, ಇಲ್ಲ ಅರವತ್ತು ಅಂದರೆ ಅದರಲ್ಲಿ ಹದಿನೆಂಟು ಜನ ಮಾತ್ರ ಆಥರೈಸ್, ಇನ್ನು ಉಳಿದದ್ದೆಲ್ಲ ನಲವತ್ತು ಚಿಲ್ಲರೆ ಎಲ್ಲನೂ ಕೂಡ ಅನ್ಆಥರೈಸ್, ರೌಡಿಗಳನ್ನ ಇಟ್ಕೊಂಡು ಮೀಟ್ರ್ ಬಡ್ಡಿ ಮಾಡುವಂಥದ್ದು. ಹೆಂಗಪ್ಪ ಬಿಟ್ರಿ ನೀವು ಸಿದ್ದರಾಮಯ್ಯನವರೇ, ಹೆಂಗ್ ಬಿಟ್ರಿ? ನೀವು ಕೇಳ್ಬೋದು ನೀವಿದ್ದಾಗ ಆಗಿಲ್ಲ ಅಂತ, ನೀವು ಹೇಳ್ ತೋರಿಸಿ. ಇವಾಗೇ ಆಗ್ತಾ ಇರೋದು ಈ ಮೈಕ್ರೋ ಫೈನಾನ್ಸ್. ಕರ್ನಾಟಕದ ಇತಿಹಾಸದಲ್ಲಿ ನಾವೆಂದೂ ಕೇಳರಿಯದ ಮೈಕ್ರೋ ಫೈನಾನ್ಸ್ ಕಿರುಕುಳದಿಂದ ಮೂವತ್ತು ಜನದ ಮೇಲೆ ಸತ್ತಿರೋದು ಇವತ್ತೇ ಫಸ್ಟ್. ಇದಕ್ಕೆ ಯಾರು ಈ ಸಾವಿಗೆ ಯಾರು? ನೀವೇ ಎಲ್ಲ ಕಾರಣ, ಕಾಂಗ್ರೆಸ್ ಸರ್ಕಾರ ತಾನೇ ಈ ಸಾವಿಗೆ ಕಾರಣ. ನ್ಯಾಯ ಕೊಡಿ. ಆಯಮ್ಮ ಹೇಳ್ದು ಈಗ ನನಗೆ ಏನು ಬೇಡ, ನನಗೆ ನ್ಯಾಯ ಕೊಡಿ, ನಮ್ಮಮ್ಮನ ಸಾವಿಗೆ ನನ್ನ ತಮ್ಮನ ಸಾವಿಗೆ ನ್ಯಾಯ ಕೊಡಿ ಅಂತ ಕೇಳಿದ್ರು. ನ್ಯಾಯ ಕೊಡ್ಬೇಕಲ್ಲ ನೀವು. ಹಿರೀ ಮಂತ್ರಿಗಳು ದಿನನಿತ್ಯ ಕೂತ್ಕೊಂಡು ವಿಧಾನಸೌಧದಲ್ಲಿ ನಾವು ಸುಗ್ರೀವಾಜ್ಞೆ ತರ್ತೀರಿ ಅಂತ, ನೀವು ಮನೆ ಆಳ ಕಾಂಗ್ರೆಸ್ ಸರ್ಕಾರ, ಮನೆ ಆಳ ಕಾಂಗ್ರೆಸ್ ಸರ್ಕಾರ, ನೀವು ಸುಗ್ರೀವಾಜ್ಞೆ ತರೋ ಅಷ್ಟೊತ್ತಿಗೆ ಇನ್ನೆಷ್ಟು ಜನದ ಸಾವಾತೈತಿ ಈಗ. ಪ್ರತಿದಿನ ಐದು, ಮಿನಿಮಮ್ ಐದು ಆರು ಆಗ್ತಾನೆ ಇದೆಯಪ್ಪ. ಒಂದಿನ ಮಿಸ್ ಆದರೆ ಐದು ಆರು ಜನ ಸಾಯ್ತಾ ಇದ್ದಾರೆ. ನಾನು ಅದಕ್ಕೆ ತಹಸೀಲ್ದಾರ್ ಅವ್ರಿಗೆ, ನಮ್ಮ ಇನ್ಸ್ಪೆಕ್ಟರ್ಗೆ, ನಮಗೇನು ಅವ್ರ ಮೇಲೆ ಕೋಪ ಇಲ್ಲ, ನಾನು ಹೇಳಿದ್ದೀನಿ ಸೋಮವಾರ ಇಲ್ಲಿ ಮೀಟಿಂಗ್ ಮಾಡಬೇಕು ಅಂತ ಹೇಳಿದೆ. ಈ ಹಳ್ಳಿಯಲ್ಲಿ ಬರಬೇಕು, ಡಂಗೂರ ಸಾರಿಸ್ಬೇಕು, ಎಲ್ಲರನ್ನೂ ಕರೆಸ್ಬೇಕು, ಡ್ಯಾಶ್ ಮೇಲೆ ನಿಂತ್ಕೊಂಡು ತಹಸೀಲ್ದಾರ್ ಹೇಳಬೇಕು, ಯಾರ್ದನ ಮನೆಯಲ್ಲಿ ಯಾವನಾನ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ ಬಂದು ಉಸೂಲಿ ಬಂದರೆ ನನಗೆ ಹೇಳಿ, ಅವನ್ನ ಇಮ್ಮಿಡಿಯೇಟಾಗಿ ನಮ್ಮ ಇನ್ಸ್ಪೆಕ್ಟ್ರು ಮತ್ತು ತಹಸೀಲ್ದಾರ್ ಬಂದು ಅವನ್ನ ಅರೆಸ್ಟ್ ಮಾಡ್ಕೊಂಡು ನಾವು ಜೈಲಿಗೆ ಕಳಿಸ್ತೀರಿ ಅಂತ ಹೇಳಬೇಕು ಅಂತ ಹೇಳಿದ್ದೀನಿ. ಈ ಕೆಲಸನ ನೀನು ಯಾಕಪ್ಪ ಮಾಡೋಕ್ಕಾಗಿಲ್ಲ? ಸರ್ಕಾರ ಹೇಳ್ಬೇಕಲ್ಲ, ಸಿದ್ದರಾಮಯ್ಯನವರು ಹೇಳ್ಬೇಕಲ್ಲ, ಮಂತ್ರಿಗಳು. ನಾನಿದ್ದೀನಿ, ಯಾರಾದರೂ ಹಂಗೆ ಬಂದರೆ ನಮ್ಮ ತಹಸೀಲ್ದಾರ್ ಬರ್ತಾರೆ ಇಮಿಡಿಯೇಟಾಗಿ. ನೀನು ಹಳ್ಳಿಹಳ್ಳಿಗೆ ಹೋಗಿ ಹಿಂಗೆ ತಹಸೀಲ್ದಾರ್ಗಳು, ಪೊಲೀಸ್ ಇನ್ಸ್ಪೆಕ್ಟರ್ಗಳು ಹೋಗಿ ಡಂಗೂರ ಮಾಡಿಸಿ ಈ ಥರ ಎಲ್ಲೆಲ್ಲಿ ಈ ಥರ ಅನಾಹುತ, ಏನು ಎಲ್ಲ ಹಳ್ಳಿಯಲ್ಲೂ ಆತಾ ಇಲ್ಲ, ಎಲ್ಲೆಲ್ಲಿ ಹಳ್ಳಿಯಲ್ಲಿ ಆತಾ ಇದೆ ಅಲ್ಲಲ್ಲಿ ಹೋಗಿ ಈ ಥರ ಘೋಷಣೆ ಮಾಡಿ ಬಂದಿದ್ರೆ ಅವ್ರಿಗೆಲ್ಲ. ಈಗ ಈ ಹಳ್ಳಿಯಲ್ಲಿ ಆರು ಜನ ಮನೆ ಬಿಟ್ಟು ಓಡೋಗವ್ರೆ. ನಾನು ಹೇಳಿದ್ದೀನಿ, ನಿನಗೊಂದು ತಹಸೀಲ್ದಾರ್ಗೆ ಹೇಳಿದ್ದೀನಿ, ಒಂದು ವಾರ ಟೈಮ್ ಕೊಡ್ತೀನಿ ನಿಮಗೆ, ವಾರದಲ್ಲಿ ಎಲ್ಲಿದ್ದಾರೋ ಅವ್ರನ್ನೆಲ್ಲ ಹುಡುಕಿ ಕರ್ಕೊಂಬಂದು ಅವ್ರ ಮನೆ ಒಳಗೆ ಸೇರಿಸ್ಬೇಕು, ನನಗೆ ಆ ಫೋಟೋ ಕೊಡಬೇಕು ಅಂತ ಹೇಳಿದ್ದೀನಿ ತಹಸೀಲ್ದಾರ್. ಈ ಕೆಲಸನ ನೀವು ಸರ್ಕಾರ ಮಾಡ್ಬೋದಲ್ಲ, ವಿರೋಧ ಪಕ್ಷದ ನಾಯಕನೇ ಮಾಡಬೇಕಾ? ನನಗಿಂತ ನಿಮ್ಗೆ ಜಾಸ್ತಿ ಅಧಿಕಾರ ಇರೋದು, ನನಗೆ ಮಾತಾಡಿ ಹೇಳೋಕೆ ಅಧಿಕಾರ ಇದೆ, ಅವ್ರಿಗೆ ರಿಟರ್ನ್ ಬರೆದು ಆರ್ಡರ್ ಮಾಡೋ ಅಧಿಕಾರ ಇದೆ, ಸಸ್ಪೆಂಡ್ ಮಾಡೋ ಅಧಿಕಾರ ಇದೆ. ಮತ್ತು ಯಾರು ಪೊಲೀಸ್ ಮನೆಗೆ ನುಗ್ಗಿ ಅವ್ರನ್ನ ಹಿಡಿದು ಎಳೆದು ಆಚೆ ಹಾಕಿದ್ರು ಪೊಲೀಸು, ಅವ್ರ ಡ್ಯೂಟಿ ಅಲ್ಲ ಪೊಲೀಸರು, ಪೊಲೀಸ್ ಡ್ಯೂಟಿ ಅಲ್ಲ, ಎಳೆದು ಆಚೆ ಹಾಕಿದ್ರು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತಲೂ ನಾನು ಎಸ್ ಪಿ ಅವ್ರಿಗೆ, ಡಿ ಸಿ ಅವ್ರಿಗೆ ಮಾತಾಡಿ ಹೇಳಿದ್ದೀನಿ, ಕ್ರಮ ತೆಗೆದುಕೊಳ್ಳಿ ಅಂತ. ಅವ್ರ ಡ್ಯೂಟಿ ಏನಿದೆ ಅದು ಮಾಡಲಿ. ರಕ್ಷಣೆ ಕೇಳಿದ್ದಾರೆ, ರಕ್ಷಣೆ ಕೊಡಿ, ನಮ್ಮದೇನು ಅಭ್ಯಂತರ ಇಲ್ಲ. ಅದು ಬಿಟ್ಬಿಟ್ಟು ನೀವೇ ಎಲ್ಲ ಹೋಗಿ ಏ ನಾನು ಅರ್ಜೆಂಟು ಮನೆಗೆ ಹೋಗ್ಬೇಕು, ಅರ್ಧ ಗಂಟೆಯಲ್ಲಿ ಖಾಲಿ ಮಾಡಿ ಅಂದರೆ, ಕೋಳಿ ಇದ್ವಂತೆ ಹನ್ನೆರಡು ಕೋಳಿ, ಬಾಗಿಲು ಹಾಕಿ ಬೀಗ ಹಾಕ್ಬಿಟ್ಟು ಹೊರಟಿದ್ರು. ಏಳು ದಿನ ಅದಕ್ಕೆ ನೀರಿಲ್ಲ, ಊಟ ಇಲ್ಲ, ಎಲ್ಲ ಸತ್ತೋಗ್ಬಿಟ್ಟವು. ಅಕಸ್ಮಾತ್ ಬೇಡ, ಕೋಳಿ ಇತ್ತು ಸತ್ತೋಯ್ತು, ಪ್ರಾಣಿನೂ ಅದು ತಪ್ಪು, ಪ್ರಾಣಿನೂ ಅನ್ಯಾಯ ಮಾಡಬಾರ್ದು. ಅದಕ್ಕೆ ಅದೆಷ್ಟು ಆ ಕೋಳಿಗಳು ಎಷ್ಟು ರೀತಿ ಚಿತ್ರಹಿಂಸೆ ಅನುಭವಿಸಿದೆ, ಏಳು ದಿನ ಎಷ್ಟು ರೀತಿ ಕೊರಗಿ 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 ಸತ್ತಿದೆ. ಅಕಸ್ಮಾತ್ ಏನಾನ ಹೆಚ್ಚು ಕಮ್ಮಿ ಆಗಿ ಏನಾನ ಮಗು ಏನಾನ ಸಿಕ್ಕಾಕೊಂಬಿಟ್ಟಿದ್ರೆ ನಿಮ್ಮ ಕತೆ ಏನಾಗೋದು? ನಿಮ್ಮದು ಸರ್ಕಾರ ಯೋಚನೆ ಮಾಡ್ಬೇಕಲ್ಲ ನೀವು. ಯಾರ್ದೋ ಅವ್ರ ಮನೇದು ಬೇಡ, ಯಾರೋ ಪಕ್ಕದ ಮನೆಯದೋ ಇನ್ನೊಂದು ಮನೆದೋ ಯಾವುದೋ ಬಂದು ಮಲಗಿ ಅಲ್ಲಿ ಮಲಗೋ ಹೋಗ್ಬಿಟ್ಟಿದೆ. ಆಗಿದೆ ಈ ಥರದ ಘಟನೆ ಬೇಕಾದಷ್ಟಾಗಿದೆ. ಮಲಗಿ ಅಕಸ್ಮಾತ್ ಏನಾನ ಹೆಚ್ಚು ಕಮ್ಮಿ ಆಗಿದ್ರೆ ಯಾರ್ರೀ ಜವಾಬ್ದಾರಿ? ಜವಾಬ್ದಾರಿ ಬೇಡ ಸರ್ಕಾರಕ್ಕೆ. ಕಾನೂನು ಐತೆ ಅಂತ ಏನು ಬೇಕಾದರೂ ಮಾಡ್ಬೋದಾ? ಅದಕ್ಕೆ ನಾನು ಬಂದಿದ್ದೀನಿ ಇವತ್ತು. ಇದನ್ನು ಮುಂದೆ ಬರುವಂಥ ಅಧಿವೇಶನದಲ್ಲಿ ಮೂರನೇ ತಾರೀಕು ಏನು ಅಧಿವೇಶನ ಬರುತ್ತೆ, ಇದನ್ನು ನಾನು ನಿಲುವಳಿ ಸೂಚನೆ ತರ್ತೀನಿ. ಈಗ ಅಧಿಕಾರಿಗಳಿಗೆ ನಾನು ಬೆಳಗ್ಗೆಯಿಂದ ಫೋನ್ ಮಾಡಿದಾಗ ಎಲ್ಲ ಡಿ ಸಿಗಳು ಹೇಳೋದಿದೆ, ಸಾರ್ ಅವ್ರಿಗೆ ಮನೇಲಿ ಏನೋ ಪ್ರಾಬ್ಲಮ್ ಇತ್ತು ಸರ್ ಅಂತ. ನಾನು ಕೆಲವು ಚಾನೆಲ್ಗಳ ರಿಪೋರ್ಟ್ರು ನನ್ನ ಪರಿಚಯ, ಅವ್ರಿಗೆ ಫೋನ್ ಮಾಡಿದಾಗ ಸರ್ ಗ್ಯಾರಂಟಿ ಸರ್ ಅದೇ ಕಾರಣ ಅಂತ ಅವ್ರು ಹೇಳಿದ್ರು. ಅವ್ರು ಹೇಳ್ತಾರೆ ಇಲ್ಲ ಸರ್ ಅವ್ನು ಮೈಗೆ ಹುಷಾರಿಲ್ಲ, ಅದಕ್ಕೆ ಹೋಗಿ ಸತ್ತೋಗ್ಬಿಟ್ಟ ಅವನು. ಇದೇ ಘಟನೆಗೆ ಇದೇ ಘಟನೆಗೆ ಮೈಗೆ ಹುಷಾರಿಲ್ಲ, ಅದಕ್ಕೆ ಸತ್ತೋ. ಮೈಗೆ ಹುಷಾರಿಲ್ಲ ಅಂದ್ರೆ ಯಾವಾಗ ಸಾಯ್ಬೋದಾಯ್ತಲ್ರಿ? ದಿನ ಕೆಲ್ಸಕ್ಕೆ ಹೋತಾನಲ್ಲ ಅವನು, ಪೇಂಟ್ರು, ಪೇಂಟ್ ಮಾಡೋ ಕೆಲ್ಸಕ್ಕೆ ಹೋತಾನಲ್ಲ, ಅವತ್ತು ಯಾಕೆ ಸತ್ತಿಲ್ಲ? ತಾಯಿ ಸತ್ತಾಗ ಯಾಕೆ ಸಾಯ್ಬೇಕಾಯ್ತು? ಅದಕ್ಕೆ ಇದೊಂದು ನ್ಯಾಯಾಂಗ ತನಿಖೆ ಆಗಬೇಕು. ಅಧಿಕಾರಿಗಳು ಒಂಥರ ಹೇಳ್ತಾರೆ, ಸರ್ಕಾರ ಇನ್ನೊಂಥರ ಹೇಳ್ತೈತೆ.